ಅಮ್ಮು, ನಮ್ಮ ನಿಮ್ಮನೆಯವ್ರಿಗೂ ಆಗಲ್ಲ ಅಂದ್ರು ನಿನ್ನನ್ನ ನಾನು ನನ್ನ ತಂಗಿ ಅನ್ಕೊಂಡಿದ್ದೀನಿ. ಅದೇ ಕಾಳಜಿಲಿ ಸಲಿಗೆಯಲ್ಲಿ ನಿನ್ಗೊಂದ್ ಮಾತು ಹೇಳಿದ್ರೆ ಕೇಳ್ತೀಯ ಅಮ್ಮು? ಹಾ ಅಕ್ಕ, ಹೇಳಿ. ಅದು ನಾನು ಲವ್ ಮಾಡೇ ಮದ್ವೆ ಆಗಿದ್ದು.
ರೀ, ಕಾಫಿ.
ಹ್ಮ್ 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 ಎಂಥ ಒಳ್ಳೆ ಕಾಫಿ ಮಾಡಿದೆ ಗಿರ್ಜಾ. ಒಂದು ಗುಟ್ಕು ಕುಡಿತಾನೆ ತಲೆನೋವು ಮಂಗಮಾಯ.
ನಮಸ್ಕಾರ ನಂದಣ್ಣ.
ಮಂಜಪ್ಪನವರೇ ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಗಿರ್ಜಾ, ಮಂಜಪ್ಪನವ್ರಿಗೆ ಒಂಚೂರು ಬಿಸಿ ಬಿಸಿ ಕಾಫಿ ಕೊಡಮ್ಮ.
ಹಾ. ಆಯ್ತು, ನಮಸ್ಕಾರ. ಕೂತಿರಿ, ತಂದ್ಬಿಡ್ತೀನಿ.
ಮಾಧವನ್ಗೆ ಒಂದು ಒಳ್ಳೆ ಹುಡುಗಿ ನೋಡಿ ಅಂತ ಹೇಳಿ ಎಷ್ಟು ಸಮಯ. ನನಗಂತೂ ನಿಮ್ಮ ಮೇಲೆ ತುಂಬಾ ಬೇಜಾರಾಗೋಗಿದೆ.
ನಂದಣ್ಣ, ಏನ್ ಹೇಳ್ತಾ ಇದ್ದೀರ ನೀವು? ಹುಡುಗಿ ಓಕೆನೋ ಅಲ್ವೋ ಅಂತ ನೀವ್ ಹೇಳ್ಬೇಕು.
ನಾನು ಹೇಳ್ಬೇಕಾ? ಯಾವ ಹುಡುಗಿನ?
ಮೊನ್ನೆನೆ ಮಾಧವನ್ ಒಂದು ಒಳ್ಳೆ ಸಂಬಂಧ ಬಂದಿದೆ ಅಂತ ಒಂದು ಹುಡುಗಿ ಫೋಟೋನ ಮನೆ ಹೊರಗಡೆ ಕೊಟ್ಟು ಹೋದ್ನಲ್ಲ, ಆ ಹುಡುಗಿನ.
ಮಂಜಪ್ಪನವ್ರೆ, ಮೊನ್ನೆ ನಾನು ಇರ್ಲೇ ಇಲ್ಲ. ನನ್ಗೆ ಯಾವಾಗ ಕೊಟ್ರಿ ಫೋಟೋನ?
ನಿಮಗಲ್ಲ ನಂದಣ್ಣ, ನಿಮ್ ಬಾಮೈದ ಸುಂದರನ ಹತ್ರ ಕೊಟ್ಟಲ್ಲ. ಅಯ್ಯೋ, ಇಲ್ಲೇ ಇದೆಯಲ್ಲ ಕವರು, ನೀವ್ ಯಾರು ಇದನ್ನ ನೋಡೇ ಇಲ್ಲ.
ಸುಂದ್ರ, ಸುಂದ್ರ, ಏ ಸುಂದ್ರ,
ಹಾ ಹೇಳಿ ಬಾಬಾ, ಮತ್ತೆ ಯಾವ ಕೆಲ್ಸಕ್ಕೆ ನನ್ನನ್ನು ಹೊಗಳಿ ಆಟಕ್ಕೆ ಕೆಲ್ಸಕ್ಕೆ ಕರೆದ್ರಿ? ಅಲ್ಲ, ನೀವ್ ಹಿಂಗ್ ಹೊಗಳ್ತಾ ಇದ್ರೆ ಅದೇ ಒಂದ್ ಕೆಲಸ ಆಗ್ಬಿಡುತ್ತೆ ಬಾಬಾ. ಏ ಅದಲ್ದೆ ನೀವ್ ಹಿಂಗ್ ಹೊಗಳ್ತಾ ಇದ್ರೆ ನನಗೆ ತುಂಬಾ ಮುಜುಗರ ಆಗುತ್ತೆ. ಹಂಗೆಲ್ಲ ಹೊಗಳೋದ್ ಬಿಟ್ಬಿಡಿ ಸಾಕತ್ತಾಗೆ.
ಇವಾಗ ನೋಡು, ಸುಂದರಮಾವಂಗೆ ಬೀಳುತ್ತೆ ಬಿಸಿ ಬಿಸಿ ಕಜ್ಜಾಯ.
ತಲರ್ಟೆ. ಒಂದ್ ಕೆಲ್ಸ ಹೇಳಿದ್ರೆ ನೆಟ್ಟಗೆ ಮಾಡಕ್ ಬರೋದಿಲ್ಲ. ಮೊನ್ನೆ ಮಂಜಯ್ಯನವ್ರು ಬಂದು ಮಾಧವನ ಹುಡುಗಿ ಫೋಟೋ ಕೊಟ್ಟಿದ್ದಾರೆ. ಅದನ್ನ ನನ್ಗೆ ಹೇಳ್ದೆ ಟೇಬಲ್ ಮೇಲೆ ಹಾಕಿ ಧೂಳು ಹಿಡಿಸ್ತಾ ಇದೆಯಲ್ಲೋ.
ಅದು ಬಾಬಾ ಮರ್ತೋಯ್ತು ಬಾಬಾ.
ಈಗ ತಾನು ಹೇಳ್ದ್ಯಲ್ಲೋ ಮರುವು ಅನ್ನೋದು ನನ್ನ ರಕ್ತದಲ್ಲೇ ಇಲ್ಲ ಅಂತ. ಇದೇ ನಾನು ನಿನ್ನ ನೆನಪಿನ ಶಕ್ತಿ ಬೇಕು ಅಂತಂದು.
ಹೋಗ್ಲಿ ಬಿಡಿ, ಏನೋ ಮರ್ತ್ ಹೋಗಿದ್ದಾನೆ. ನೀವು ಫೋಟೋ ನೋಡಿ.
ಲಕ್ಷಣ ಗಿರಿಜ.
ಹೌದಾ, ಲಕ್ಷಣವಾಗಿದ್ದಾಳೆ.
ಮಂಜಪ್ಪನವ್ರೆ, ಇವ್ರ ಮನೆ ಕಡೆ ಎಲ್ಲ ಹೇಗೆ?
ತುಂಬಾ ಒಳ್ಳೆ ಜನ ನಂದಣ್ಣ, ಅಷ್ಟೇ ಸಂಸ್ಕಾರವಂತೆ, ಓದ್ಕೊಂಡಿದ್ರು ಸ್ವಲ್ಪನೂ ಅಹಂಕಾರ ಇಲ್ಲ. ಅಷ್ಟೇ ಅಲ್ಲ, ತುಂಬ ಕುಟುಂಬಕ್ಕೆ ಸೊಸೆಯಾಗಿ ಹೋಗೋದಕ್ಕೆ ಅವಳಿಗೆ ಇಷ್ಟ ಅವ್ರ ಅಪ್ಪ ಹೇಳ್ತಾ ಇದ್ರು. ಅದಕ್ಕೆ ನಿಮ್ಮ ಮನೆಗೆ ಸರಿಯಾದ ಹುಡುಗಿ ಅನ್ನಿಸ್ತು. ನೀವ್ ಯಾವಾಗ ಹೇಳ್ತೀರಾ ಹೋಗಿ ನೋಡ್ಕೊಂಡ್ ಬರೋಣ.
ಸರಿ ಮಂಜಪ್ಪನವ್ರೆ, ಅವಳ ಮನೆಯವ್ರ ಜೊತೆ ಮಾತಾಡಿ ಯಾವಾಗ ಬರ್ಬೇಕು ಕೇಳಿ, ನಾವು ಬರ್ತೀವಿ.
ಸರಿ ನನ್ನಣ್ಣ, ನಾನು ಸೂರ್ಯಕಾಂತ್ ಅವ್ರ ಮನೆಗೆ ಹೋಗೋದಿದೆ. ಅವರು ಅವ್ರ ಮಗಳಿಗೆ ಒಂದು ಹುಡುಗನ್ ನೋಡಿದ್ದಾರೆ. ನಾನು ಇನ್ ಬರ್ತೀನಿ.
ಅಮ್ಮು, ಯಾಕೆ ಹೀಗಿದ್ಯಾ? ನಾಳೆ ನಿನ್ನ ನೋಡೋದಿಕ್ಕೆ ಗಂಡಿನ ಕಡೆಯವ್ರು ಬರ್ತಿದಾರೆ. ಹೀಗ್ ಮಂಕಾಗಿದ್ರೆ ಹೇಗ್ ಪುಟ್ಟ?
ಹೋಗಮ್ಮ,
ನನಗ್ ಗೊತ್ತು ಅಮ್ಮು, ನಿಮ್ಗೆ ಈ ಮದ್ವೆ ಇಷ್ಟ ಇಲ್ಲ ಅಂತ. ಆದ್ರೆ
ನಿನಗೇನು ಹೇಳ್ಬೇಡಮ್ಮ. ಅಲ್ಲ ಅಮ್ಮ, ನನ್ನ ಒಂದ್ ಮಾತು ಕೇಳ್ದೆ ಅಪ್ಪ ನೀವೆಲ್ಲ ನಿಮ್ಮ ಇಷ್ಟಕ್ಕಂತೆ ಒಳ್ಳೆ ಹುಡ್ಗ ಹೆಣ್ ನೋಡಕ್ ಬರ್ಲಿ ಅಂದ್ರೆ ಹೆಂಗಮ್ಮ? ನನ್ ಇಷ್ಟ ಏನು, ನನ್ ಗೋಲ್ ಏನು ಅಂತ ಯಾರಿಗೂ ಯೋಚನೆನೇ ಇಲ್ಲ. ನನ್ನ ನಿಮ್ ಮನೆಯಿಂದ ಕಳ್ಸ್ಬಿಟ್ರೆ ಸಾಕು ಅನ್ನೋ ತರ ಆಡ್ತಿದ್ದೀರಾ.
ಅಮ್ಮು, ಹಾಗೆಲ್ಲ ಹೇಳ್ಬೇಡ ಮಗಳೇ. ನೋಡು, ನಾನು ನಿಮ್ಮಪ್ಪಂಗೆ ತುಂಬಾ ಸರಿ ಹೇಳ್ ನೋಡ್ದೆ, ಅಮ್ಮಗ್ ಈಗ್ಲೇ ಮದ್ವೆ ಬೇಡ ಅಂತ. ಆದ್ರೆ ನಿಮ್ಮಪ್ಪ ಫಿಕ್ಸ್ ಆಗ್ಬಿಡಿದಾರೆ, ಈ ವರ್ಷನೇ ಅಮ್ಮಗ್ ಮದ್ವೆ ಮಾಡ್ಬೇಕು ಅಂತ. ನಿಮ್ಗೂ ಗೊತ್ತಲ್ವಾ ಅಮ್ಮು, ನಿಮ್ಮಪ್ಪ ಒಂದ್ಸಲ ನಿರ್ಧಾರ ಮಾಡಿದ್ರೆ ಯಾರ ಮಾತನ್ನೂ ಕೇಳಲ್ಲ. ಅಮ್ಮು, ಅಷ್ಟಕ್ಕೂ ಹುಡುಗ ತುಂಬಾ ಒಳ್ಳೆಯವನಂತೆ. ಹೋದ್ಸಲ ಏನೋ ಕೆಟ್ಟಗಳಿಗೆ ಹೆಣ್ಣೋಡಕ್ ಬಂದು ಸಂಬಂಧ ಬೇಡ ಅಂತ ಹೊರಟೋದ್ರು. ಆದ್ರೆ ಈ ಸಲ ಅದಕ್ಕಿಂತ ಒಳ್ಳೆ ಸಂಬಂಧನೇ ಬಂದಿದೆ, ನಮ್ ಪುಣ್ಯ. ಅಮ್ಮು ಪ್ಲೀಸ್ ಈ ಮದ್ವೆಗ್ ಒಪ್ಕೋ. ಈಗ ನಿಂಗ್ ಅನ್ಸ್ಬೋದು ಏನೋ ಗಡಿ ಬಿಡಿಲ್ ಆಗೋಯ್ತು ಅಂತ. ಮದ್ವೆ ಆದ್ಮೇಲೆ ನಿನ್ಗೂ ಗೊತ್ತಾಗತ್ತೆ ಆಗಿದ್ದು ಒಳ್ಳೇದೇ ಆಯ್ತು ಅಂತ.
ಪ್ಲೀಸ್ ನೀನ್ ಅಪ್ಪನ್ ತಾಳಕ್ ತಕ್ಕಂಗ್ ಕುಡಿಬೇಡ.
ನನಗಂತೂ ಯಾರಿಗ್ ಹೇಳಿ ಇದನ್ನೆಲ್ಲ ನಿಲ್ಸ್ಲಿ ಅಂತ ಅನ್ಸ್ತಿದೆ.
ಅಮ್ಮು, ಈಗ ನೀನ್ ಹೀಗೆ ಹೇಳ್ತೀಯ, ನಾಳೆ ಗಂಡಿನ ಕಡೆಯವ್ರು ಬಂದು ಹುಡುಗನ್ನ ನೀನ್ ನೋಡಿದ್ಮೇಲೆ ಅಮ್ಮ ನನಗೆ ಯಾವಾಗ ಮದ್ವೆ ಮಾಡ್ತೀರಾ ಅಂತ ಕೇಳ್ತೀಯ, ನೋಡ್ತಾ ಇರು. ಅಯ್ಯೋ ಅಮ್ಮು, ಈಗ ನೆನ್ಪಾಯ್ತು ನೋಡು, ನಿಮ್ಮಪ್ಪ ಹುಡುಗನ್ ಫೋಟೋನ ನನ್ ಫೋನ್ ಕಳ್ಸಿದಾರೆ, ಒಂದ್ಸಲ ತಂದ್ ತೋರ್ಸ್ಲಾ?
ಅಮ್ಮ, ನಾನ್ ನೋಡಿದ್ರೆ ಅವ್ರು ನಾಳೆ ಬರೋದೇ ಬೇಡ ಅಂತ ಹೇಳ್ತಿದೀನಿ, ನೀನ್ ನೋಡಿದ್ರೆ ಫೋಟೋ ನೋಡು ಅಂತಿದ್ಯಲ್ಲ, ಏನಾಗಿದೆ ನಿಮಗೆಲ್ಲ?
ಸರಿ, ನಿಂದಾರಿಗೆ ಬರ್ತೀನಿ. ಈಗ ಮದ್ವೆ ಬೇಡ ಅನ್ನೋದಕ್ಕೆ ಬಲವಾದ ಕಾರಣ ಏನಿದೆ ಅಂತ ಹೇಳು. ನೋಡು, ಮತ್ತೆ ಓದ್ಬೇಕು ಅಂತೆಲ್ಲ ಹೇಳ್ಬೇಡ, ಅದನ್ ಕೇಳಿಸ್ಕೊಂಡಾಗಿದೆ. ನೋಡು, ಅದಕ್ಕಿಂತ ಮುಖ್ಯವಾದ ಕಾರಣ ಏನಾದ್ರೂ ಇದೆಯಾ ಹೇಳು. ಅಮ್ಮು, ನಾನ್ ನಿನ್ಗೆ ಅವತ್ತೇ ಹೇಳಿಲ್ವಾ, ಓದೋದಿಕ್ಕೆ ವಯಸ್ಸಿಲ್ಲ, ಮದ್ವೆಗೆ ವಯಸ್ಸಿದೆ. ಪುಟ್ಟಿ, ಮದ್ವೆ ಆದ್ಮೇಲೆ ಓದ್ಬೋದು ಕಣೆ. ಇಷ್ಟಕ್ಕೂ ಹುಡುಗ ಅಮೆರಿಕದಲ್ಲಿ ಸೆಟ್ಲ್ ಆಗಿದ್ದಾನೆ ಅಂದ್ರೆ ಅಯ್ಯೋ ನಾನು ಅಮೆರಿಕಾಗ್ ಹೋಗಿ ಸೆಟ್ಲ್ ಆಗ್ಬೋದು ಅಂತ ಈಗಿನ ಹುಡುಗಿರು ಯೋಚನೆ ಮಾಡ್ತಾರೆ. ನೀನ್ ನೋಡಿದ್ರೆ ಎಲ್ಲ ಉಲ್ಟಾ ಮಾತಾಡ್ತಾ ಇದೆಯಲ್ಲ ಅಮ್ಮು.
ಅಮ್ಮ, ನಂಗೆ ಅಮೇರಿಕನು ಬೇಡ ಅಂಟಾರ್ಟಿಕನು ಬೇಡ, ನೀನ್ ಏನ್ ಹೇಳಿದ್ರು ಅಷ್ಟೇ. ನಾನಂತೂ ಈ ಮದ್ವೆ ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ.
ಏನೋ ಈ ಮದ್ವೆ ಆಗಲ್ಲ ಅನ್ನಂಗಿತ್ತು.
ಅಪ್ಪ, ಅದು
ಏನ್ ವಿಷಯ ಅಮ್ಮು? ಏನ್ ಹೇಳ್ತಿದ್ಲು ಕಲಾ ಹೇಳು?
ಏನು ಇಲ್ಲ ರೀ, ಹೋದ್ಸಲ ಸಂಬಂಧ ನೋಡಕ್ ಬಂದಾಗ ಎಲ್ಲ ಓಕೆ ಆಗಿ ತಾಂಬೂಲ ಬದಲಾಯಿಸೋ ಹಂತದವರೆಗೂ ಹೋಗಿತ್ತಲ್ಲ, ಆಮೇಲೆ ಇದಕ್ಕಿದ್ದಾಗೆ ಸಂಬಂಧ ಬೇಡ ಅಂದ್ರಲ್ಲ, ಅದಕ್ಕೆ ಈ ಸಲನೂ ಹಾಗೆ ಆದ್ರೆ ನನಗೆ ಈ ಮದ್ವೆ ಬೇಡ ಅಂತ ಹೇಳ್ತಿದ್ಲು ಅಷ್ಟೇ. ಅದು ಒಂದ್ ಹೆಣ್ಣಿಗೆ ಸಂಬಂಧ ಗೊತ್ತಾಗಿ ಇದ್ದಾಗೆ ಅದು ಮುರಿದ್ ಬಿದ್ರೆ ಪಾಪ ಅವಳ ಮನ್ಸಿನಲ್ಲಿ ಒಂದ್ ರೀತಿ ಕಳಮಳ ಇರುತ್ತಲ್ಲ, ಅದೇ ರೀತಿ ಪಾಪ ನಮ್ಮ ಅಮ್ಮನು ಈಗ ಅದೇ ಸ್ಥಿತಿಲಿದ್ದಾಳೆ ರೀ.
ಅಮ್ಮು, ಯಾಕೆ ಆ ಥರ ಅನ್ಕೊಂತೀಯ? ಅಂಥದ್ದು ಏನೂ ಆಗಲ್ಲ, ಬಾ ಕೂತ್ಕೋ.
ನೋಡು ಅಮ್ಮು, ಹೋದ್ಸಲ ಬಂದಿದ್ದ ಸಂಬಂಧ ಮುರಿದಿದ್ದೇ ಒಳ್ಳೇದಾಯ್ತು. ಯಾಕಂದ್ರೆ ಈ ಸಲ ಅದಕ್ಕಿಂತ ಹತ್ತು ಪಟ್ಟು ಒಳ್ಳೆ ಸಂಬಂಧ ಇದು. ನಾನು ನಿನ್ ಚಿಕ್ಕಪ್ಪ ಹತ್ತಾರು ಕಡೆ ಹುಡುಗನ ಬಗ್ಗೆ ವಿಚಾರಿಸಿದ್ವಿ. ಎಲ್ರೂ ಚಿನ್ನದಂತ ಹುಡುಗ ಅಂತಿದ್ದಾರೆ. ನನಗೆ ನಂಬಿಕೆ ಇದೆ ನಿನ್ಗೂ ಹುಡುಗ ಇಷ್ಟ ಆಗ್ತಾನೆ. ಅಷ್ಟಕ್ಕೂ ನಿನ್ಗೆ ಅಪ್ಪನ ಮೇಲೆ ನಂಬಿಕೆ ಇಲ್ವಾ ಮಗಳೇ? ಅಪ್ಪ ಏನೇ ಮಾಡಿದ್ರು ನಿನಗೋಸ್ಕರ ಒಳ್ಳೇದನ್ನೇ ಮಾಡ್ತಾಂತಾನೆ.
ಅದ್ ಹಾಗಲ್ಲ ಅಪ್ಪ, ನಾನು ಓದು.
ಏನ್ ಮಕ್ಕಳು ಏನೋ, ನೀವು ಚಿಕ್ಕೋರು ಇರ್ಬೇಕಾದ್ರೆ ಬೆತ್ತ ಇಟ್ಕೊಂಡು ಓದು ಓದು ಅಂತ ಹೇಳ್ತಾ ಇದ್ವಿ. ದೊಡ್ಡವರಾದ್ಮೇಲೆ ನಾವು ಅಪ್ಪ ಅಮ್ಮ ಮುಂದೆ ನಿಂತು ಮದುವೆ ಮಾಡೋಣ ಅಂತಂದ್ರೆ ನಾವು ಓದ್ಬೇಕು ಅಂತ ಹಠ ಹಿಡಿತೀರಪ್ಪ.
ಅಪ್ಪ
ಅಮ್ಮು ನೋಡು, ಇನ್ನೊಂದ್ ಮಾತಾಡಿದ್ರು ನಾನೇ ನಿನಗ್ ಬೈತೀನಿ. ನಿಮ್ಮಪ್ಪ ಹೇಳ್ತಾ ಇದಾರೆ ತಾನೆ, ನೋಡು ಅವ್ರ ಮಾತ್ ಕೇಳಿ ಒಪ್ಕೋ, ಅವ್ರ ಮೇಲೆ ಭಾರ ಹಾಕಿ ಸುಮ್ನಿದ್ಬಿಡು.
ಆದಷ್ಟು ಬೇಗ ಮದುವೆ ಮಾಡಿದ್ರೆ ಅಮೆರಿಕದಲ್ಲಿ ಸೆಟ್ಲ್ ಆಗ್ತೀಯ. ಆಗ ನಮ್ಮ ಸ್ನೇಹಿತರ ಹತ್ರ, ಸಂಬಂಧಿಕರ ಹತ್ರ ನನ್ನ ಮಗಳು ಅಮೆರಿಕದಲ್ಲಿದ್ದಾಳೆ ಅಂತ ಹೇಳ್ಕೊಳಕ್ಕೆ ಎಷ್ಟು ಹೆಮ್ಮೆ ಆಗತ್ತೆ ಗೊತ್ತಾ? ಮಗಳ ಮದುವೆ ಅನ್ನೋದು ಪ್ರತಿಯೊಬ್ಬ ಅಪ್ಪಂದಿರಿಗೂ ಒಂದು ದೊಡ್ಡ ಕನಸು. ಅದ್ರಲ್ಲಿ ಏನು ತೊಂದರೆ ಆಗದಿರೋ ಹಾಗೆ ಅಪ್ಪ ಆದವನು ತುಂಬಾ ಶ್ರಮ ಪಡ್ತಾನೆ. ನಾನು ಅಷ್ಟೇ, ನಿನ್ನ ಮದುವೆಲಿ ಏನೂ ತೊಂದರೆ ಆಗದಿರೋ ಹಾಗೆ ನಾನು ನಿಂತು ಮದುವೆ ಮಾಡ್ತೀನಿ. ಒಂದು ತಿಳ್ಕೊ ಅಮ್ಮು, ಒಬ್ಬ ವ್ಯಕ್ತಿಗೆ ಕೆಟ್ಟದಾಗಬೇಕು ಅಂತ ಯೋಚಿಸ್ದೇ ಇರೋ ಪ್ರಪಂಚದ ಎರಡೆರಡು ಜೀವಗಳು ಅಂತಂದ್ರೆ ಅದು ಅಪ್ಪ ಅಮ್ಮ ಅಷ್ಟೇ. ಅವ್ರು ಯಾವಾಗ್ಲೂ ನಿನ್ನ ಸಂತೋಷ ಬಗ್ಗೆನೇ ಯೋಚಿಸ್ತಾರೆ.
ಅಮ್ಮು, ಜಾಸ್ತಿ ಯೋಚನೆ ಮಾಡೋದ್ ಬಿಟ್ಟು ನನ್ ಜೊತೆ ಬಾ. ನಾಳೆಗೆ ಸೀರೆ ಒಡವೆಗಳೆಲ್ಲ ಎತ್ತಿಟ್ಕೋಬೇಕಲ್ಲ.
ಅಪ್ಪ, ನನ್ ಮದ್ವೆ ಆದ್ರೆ ಅದ್ ಸಿದ್ದುನ್ ಮಾತ್ರ. ಅದನ್ ನಿಮ್ಮ ಹತ್ರ ಹೇಗ್ ಹೇಳೋದು? ದೇವ್ರೆ, ನಾಳೆ ಬರೋ ಹುಡ್ಗ ನನ್ನ ಒಪ್ಕೊಳ್ದೆ ಇರ್ಲಿ.
ಅಮ್ಮ.
ಅಮ್ಮು, ನಮ್ಮ ನಿಮ್ಮನೆಯವ್ರಿಗೂ ಆಗಲ್ಲ ಅಂದ್ರು ನಿನ್ನನ್ನ ನಾನು ನನ್ನ ತಂಗಿ ಅನ್ಕೊಂಡಿದ್ದೀನಿ. ಅದೇ ಕಾಳಜಿಲಿ ಸಲಿಗೆಯಲ್ಲಿ ನಿನ್ಗೊಂದ್ ಮಾತು ಹೇಳಿದ್ರೆ ಕೇಳ್ತೀಯ ಅಮ್ಮು? ಹಾ ಅಕ್ಕ, ಹೇಳಿ. ಅದು ನಾನು ಲವ್ ಮಾಡೇ ಮದ್ವೆ ಆಗಿದ್ದು. ಆದ್ರೆ ನನ್ ಚಾಯ್ಸ್ ಸರಿ ಇದ್ದಿದ್ ಕಾರಣ ನನ್ ತವ್ರ ಮನೆ ಬಿಟ್ಟು ಬಂದ್ರು ನನ್ ಗಂಡನ ಮನೇಲಿ ತುಂಬಾ ಖುಷಿಯಾಗಿದ್ದೀನಿ. ಆದ್ರೆ ಅಮ್ಮು, ನೀನ್ ಪ್ರೀತಿ ಮಾಡ್ತಾ ಇರೋ ಹುಡ್ಗ ಕೆಟ್ಟವನು. ಅವ್ನು ನಿನ್ಗೆ ಸರಿಯಾದ ಜೋಡಿ ಅಲ್ಲ ಅಮ್ಮು. ಪ್ಲೀಸ್ ಅವನ್ನ ಮರ್ತ್ಬಿಡು ಅಮ್ಮು.
ಅಕ್ಕ, ನಂಗ್ ಗೊತ್ತು ನೀವ್ ಆ ವಲ್ಲಭನ್ ಮಾತ್ ಕೇಳ್ಕೊಂಡು ನನ್ ಸಿದ್ದು ಕೆಟ್ಟೋನು ಅಂತ ಹೇಳಕ್ ಬಂದಿದ್ದೀರಲ್ವಾ? ಅವ್ನ್ ನಿಮ್ ಮೈಟ್ನ ಅಂತ ಅಂದಿದ ತಕ್ಷಣ ಅವ್ನ್ ಹೇಳಿದ್ನ ಎಲ್ಲ ನಂಬ್ತೀರಲ್ಲ ಅಕ್ಕ? ನಂಗ್ ಗೊತ್ತು ನನ್ ಸಿದ್ದು ಎಷ್ಟು ಒಳ್ಳೆಯವನಂತ, ಅವ್ನ್ ನನ್ನ ಎಷ್ಟು ಲವ್ ಮಾಡ್ತಾನೆ ಅಂತ.
ಹಾಗಲ್ಲ ಅಮ್ಮು, ಮುಂದೆ ನಿನ್ ಸರ್ವಸ್ವನೇ ಆಗ್ತಾನೆ ಅನ್ಕೊಂಡವನು ಸೆಲ್ಫಿಶ್ ಆದ್ರೆ ಏನ್ ಮಾಡ್ತೀಯಾ? ಈ ವಿಷಯದ ಬಗ್ಗೆ ಒಂದ್ಸಲ ಅಲ್ಲ ನೂರ್ ಸಲ ಯೋಚನೆ ಮಾಡು.
ಪ್ಲೀಸ್ ಅಕ್ಕ, ಆ ಕಾಡ್ ಪಾಪನ್ ಮಾತ್ ಕೇಳ್ಕೊಂಡು ನನ್ ಸಿದ್ದು ಬಗ್ಗೆ ಚೀಪಾಗಿ ಮಾತಾಡೋದು ನಂಗೆ ಇಷ್ಟ ಆಗಲ್ಲ. ಮೋರ್ ಓವರ್ ಕಾಡ್ ಪಾಪಂಗೆ ನನ್ ಕಂಡ್ರೆ ಇಷ್ಟ ಇಲ್ಲ. ಅವ್ನ್ ಯಾವಾಗ್ಲೂ ನಮ್ಮಿಬ್ರ ಬಗ್ಗೆ ದ್ವೇಷ ಕಾರ್ತಾ ಇರ್ತಾನೆ, ಅದನ್ ನೀವ್ ನಂಬ್ತೀರಲ್ಲ ಅಕ್ಕ?
ಅಮ್ಮು, ವಲ್ಲಭ ನಿನ್ ಜೊತೆ ಕಿತ್ತಾಡ್ತಿದ್ರು ನಿನ್ ಜೀವನ ಹಾಳಾಗ್ಲಿ ಅಂತ ಅವ್ನ್ ಯಾವತ್ತೂ ಅನ್ಕೊಂಡವನಲ್ಲ ಕಣೆ.
ಅವ್ನ್ ಏನು ಅಂತ ನಿಮ್ಗಿಂತ ಚೆನ್ನಾಗ್ ನನಗ್ ಗೊತ್ತು. ನೋಡಿ, ನಿಮ್ ಮೇಲೆ ನಂಗೆ ತುಂಬಾ ಗೌರವ, ಪ್ರೀತಿ ಎಲ್ಲ ಇದೆ. ಹಾಗಂತ ಸಿದ್ದು ಬಗ್ಗೆ ಮಾತಾಡೋದು ನಂಗೆ ಇಷ್ಟ ಆಗಲ್ಲ. ಪ್ಲೀಸ್.